ಏ ಫೋಟೋಗ್ರಾಫರ್, ಏ ಲಕ್ಷ್ಮಣ, ಏ ಲಕ್ಷ್ಮಣ ಬಾರೋ ಮರ, ನೀನ ಆಟ ಬರ್ತಿ. ಮೇಡಮ್ ಮೇಡಮ್ ಒಂದ್ ಎರಡು ನಿಮಿಷ ಮೇಡಮ್, ಒಂದ್ ಎರಡು ನಿಮಿಷ. ಕೇಬಲ್ ಗುರು. ಏ ಲಕ್ಷ್ಮಣ ಬಾರೋ ಮರ, ನೀನ ಆಟ ಬರ್ತಿಯಲ್ಲೋ.
ನಿಮ್ಮ ನಿಮ್ಮ ಸ್ಪಾಟ್.
ಮೇಡಮ್ ಮೇಡಮ್ ಈ ಕಡೆ ಮೇಡಮ್,
ಇದೀಗ ನಾವು ನೀವೆಲ್ಲ ಕಾಯ್ತಾ ಇರುವಂತಹ ಕ್ಷಣಕ್ಕೆ ಈಗಾಗಲೇ ನಮ್ಮ ಕಾರ್ಯಕ್ರಮ, ಈ ಕಾರ್ಯಕ್ರಮದ ರೂವಾರಿಗಳು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವರು ಶ್ರೀಮತಿ Lakshmi Hebbalkar ಮೇಡಮ್ ಅವರು ಆಗಮಿಸಿತು. ಮಾನ್ಯ ಸಚಿವರು ಈಗಾಗಲೇ ಆಗಮಿಸಿದ್ದು, ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ಕೂಡ ಕೊಡಲಾಗ್ತಾ ಇದೆ. ಮಾನ್ಯ ಸಚಿವರು ಮತ್ತು ಮಾನ್ಯ ವಿಧಾನ ಪರಿಷತ್ ಶಾಸಕರು ಬಲೂನ್ಗಳನ್ನ ಹಾರಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಸಾಂಕೇತಿಕವಾಗಿ ವಿಶೇಷ ಚೇತನರಿಗೆ ಸಲಕರಣೆಗಳನ್ನು ನೀಡುವಂತ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನ ಕೊಡ್ತಾ ಇದ್ದಾರೆ. ತಮ್ಮೆಲ್ಲರ ಚಪ್ಪಾಳೆಗಳು ಬರಲಿ. ಇದೀಗ ಮಾನ್ಯ ಸಚಿವರು ಬೆಳಗಾವಿ ವಿಭಾಗದ ಸ್ತ್ರೀ ಶಕ್ತಿ ಸಂಘಗಳ
ಮಹಿಳೆಯರ್ದೆಲ್ಲ ಅದಕ್ಕೆ ಬನ್ನಿ ನೋಡ್ ಬರ್ರಿ.
ವಸ್ತು ಪ್ರದರ್ಶನ ಮಾರಾಟ ಮಳಿಗೆಗಳನ್ನ ಉದ್ಘಾಟಿಸ್ತಾ ಇದ್ದಾರೆ. ಇಲ್ಲಿ ಸ್ತ್ರೀ ಶಕ್ತಿ ಸ್ತ್ರೀ ಶಕ್ತಿ ಸಂಘಗಳು
ಕಾರ್ಯಕ್ರಮ ಮುಗಿಸಿದ್ಮೇಲೆ ನೋಡೋಣಲ್ಲ. ಈಗ ಕಾರ್ಯಕ್ರಮ
ತುಂಬುವಂತ ಒಂದು ಪ್ರಯತ್ನವನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಾಡ್ತಾ ಬಂದಿದೆ. ಅದೇ ರೀತಿ ಇವತ್ತು ಈ ಒಂದು ವೇದಿಕೆಯಲ್ಲಿ ಹಿರಿಯ ನಾಗರಿಕರ ದಿನಾಚರಣೆ ಅಂಗವಾಗಿ ಹಾಗೂ ವಿಶ್ವ ವಿಕಲಚೇತನರ ದಿನದ ಅಂಗವಾಗಿ ಕೂಡ ಹಲವಾರು ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಆ ಮೂಲಕ ಎಲ್ಲರಿಗೂ ನೆರವಾಗುವ, ಎಲ್ಲರಿಗೂ ಆಸರೆಯಾಗುವಂತ ಒಂದು ವಿಶಿಷ್ಟ ಪರಿಕಲ್ಪನೆಯೊಂದಿಗೆ, ಜೊತೆಗೆ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸರ್ಕಾರದ ಕಾರ್ಯಕ್ರಮ ಒಂದು ಕೌಟುಂಬ ಕೂಡ ಹಿರಿಯರು ಆಕೆಗೆ ಒಂದು ಮನಸ್ಸಿಗೆ ಖುಷಿ ನೀಡುವ ನಿಟ್ಟಿನಲ್ಲಿ ಆಕೆಯ ಆರೋಗ್ಯಕ್ಕೆ ಪೂರಕವಾಗಿ ಸಾಂಪ್ರದಾಯಿಕ ಇದ್ದೀವಿ. ಬೆಳಗಾವಿಯ ಅಕ್ಕರೆಯ, ಎಲ್ಲರ ಪ್ರೀತಿಯ, ನಮ್ಮೆಲ್ಲರ ಹೆಮ್ಮೆಯ ಈಗ ವೇದಿಕೆಗೆ ನಾವು ನೀವೆಲ್ಲ ಕಾಯ್ತಾ ಇರ್ತಕ್ಕಂಥ ಕ್ಷಣಗಳು. ಮಾನ್ಯ ಸಚಿವರ ಆಗಮನವಾಗ್ತಾ ಇದೆ. ಅದೇ ರೀತಿ ಮಾನ್ಯ ಶಾಸಕರು, ವಿಧಾನ ಪರಿಷತ್ ಶ್ರೀ ಚಂದ್ರ ಶೆಟ್ಟಿಹೊಳಿ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.